Hi friends, welcome back to my channel. ಸ್ನೇಹಿತರೆ, ನೀವು ಮನೆಯಲ್ಲಿ ಬೇರೆ ಬೇರೆ ಬಗೆಯ ದೀಪಗಳನ್ನು ಉರಿಸಿರ್ಬೋದು. ಇವತ್ತು ನಿಂಬೆಹಣ್ಣಿನ ದೀಪ ಹಾಗೂ ಈರುಳ್ಳಿ ದೀಪವನ್ನು ಉರಿಸಿದ್ರೆ ಮ್ಯಾಜಿಕ್ ನೋಡ್ತೀರಾ ನಿಮ್ಮ ಮನೆಯಲ್ಲಿ. ಈ ಈ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಡಿಯೋವನ್ನು ನೋಡೋಕ್ಕಿಂತ ಮುಂಚೆ ವಿಡಿಯೋನ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಒಂದು ಲಿಂಬೆಹಣ್ಣನ್ನು ತಗೊಂಡು ಮೇಲ್ಗಡೆ ಕಟ್ ಮಾಡಿಬಿಟ್ಟು ಒಳಗಡೆ ಪಲ್ಪನ್ನು ತೆಗೀರಿ ಅಥವಾ ಸ್ಕ್ವೀಸ್ ಮಾಡಿಬಿಟ್ಟು ರಸವನ್ನು ಹಿಂಡಿ ತೆಗಿಬೋದು. ನಂತರ ಅದರಲ್ಲಿ ಒಂದು ಚಮಚದಷ್ಟು ಸಾಸಿವೆ ಎಣ್ಣೆಯನ್ನು ಹಾಕ್ಕೊಳ್ಳಿ. ಸ್ವಲ್ಪ ಅಜ್ವೈನ್ ಅಥವಾ ಓಂಕಾಳನ್ನು ಹಾಕಿ ಒಂದು ಚಿಟಿಕೆಯಷ್ಟು. ಎರಡು ಕರ್ಪೂರವನ್ನು ಕ್ರಷ್ ಮಾಡಿಬಿಟ್ಟು ಹಾಕಿ, ಎರಡು ಲವಂಗವನ್ನು ಕೈಯಿಂದಲೇ ಕ್ರಷ್ ಮಾಡಿಬಿಟ್ಟು ಹಾಕಿಬಿಟ್ಟು ಮೇಲಿಂದ ಮತ್ತೆ ಸ್ವಲ್ಪ ಸಾಸಿವೆ ಎಣ್ಣೆಯನ್ನು ಹಾಕಿ, ನಂತರ ಹತ್ತಿಯನ್ನು ತಗೊಂಡು ದೀಪದ ಬತ್ತಿಯನ್ನು ಮಾಡ್ಕೊಳ್ಳಿ ಈ ರೀತಿಯಾಗಿ. ಅದನ್ನು ಎಣ್ಣೆಯಲ್ಲಿ ಸ್ವಲ್ಪ ಡಿಪ್ ಮಾಡಿಬಿಟ್ಟು ಉರಿಸಿ. ಇದರಿಂದಾಗಿ ನಿಮ್ಮ ಮನೆಗೆ ಬೇಡ ಅಂತಂದರೂ ಕೂಡ ಬರುವಂತಹ ಅತಿಥಿಗಳೇನಿರುತ್ತೆ, ಸೊಳ್ಳೆ ಅಥವಾ ಬೇರೆ ಬೇರೆ ರೀತಿಯ ಕೀಟಗಳು, ಆ ಎಲ್ಲ ಸೊಳ್ಳೆಗಳಿಂದ ಕೂಡ ನಿಮಗೆ ಮುಕ್ತಿ ಸಿಗುತ್ತೆ. ಹಾಗೆ ಇದರಿಂದ ಕೀಟಗಳಾಗಿರ್ಬೋದು, ನೊಣಗಳಾಗಿರ್ಬೋದು ಬರೋದಿಲ್ಲ. ಸಾಯಂಕಾಲದ ಹೊತ್ತು ನೀವು ಈ ರೀತಿ ದೀಪ ತಯಾರಿಸ್ಕೊಂಡು ಮನೆ ಬಾಗಿಲ ಹತ್ರನೋ ಅಥವಾ ಹೊರಗಡೆ ಇಟ್ಟಾಗ ಸೊಳ್ಳೆಗಳು, ಕೀಟಗಳು ಒಳಗಡೆ ಬರೋದಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಒಂದು ಈರುಳ್ಳಿಯನ್ನು ತೆಗೆದುಕೊಂಡು ಒಳಗಡೆ ಇರುವಂತಹ ಪಲ್ಪನ್ನು ತೆಗೀರಿ. ಅಂದರೆ ಹೇಳಬೇಕು ಅಂತಂದರೆ ಒಳಗಡೆ ಸ್ವಲ್ಪ ಸ್ಪೇಸ್ ನಮಗೆ ಸಿಗಬೇಕು, ಸ್ವಲ್ಪ ಹೋಲ್ ರೀತಿಯಲ್ಲಿ ಮಾಡ್ಕೊಳ್ಳಿ. ಅದರಲ್ಲಿ ನೀಮ್ ಆಯಿಲ್ ಅಥವಾ ಬೇವಿನ ಎಣ್ಣೆಯನ್ನು ಹಾಕ್ಕೊಳ್ಳಿ. ಮತ್ತು ಒಂದು ಡಾಂಬರ್ ಗುಳಿಗೆಯನ್ನು ಹಾಕಿ, ನಫ್ತಲಿನ್ ಬಾಲ್ಸ್ ಅಂತಾರೆ, ಅದನ್ನು ಹಾಕಿ ಕ್ರಷ್ ಮಾಡಿಬಿಟ್ಟು ಒಂದೆರಡು ಬೆಳ್ಳುಳ್ಳಿಯ ಎಸಲನ್ನು ಚಿಕ್ಕದಾಗಿ ಹೆಚ್ಚಿಬಿಟ್ಟು ಅದರೊಳಗೆ ಹಾಕಿ, ಹತ್ತಿಯ ಬತ್ತಿಯನ್ನು ತಯಾರಿಸ್ಕೊಂಡು ಸ್ವಲ್ಪ ಡಿಪ್ ಮಾಡಿಬಿಟ್ಟು ಉರಿಸಿದಾಗ ನಿಮ್ಮ ಮನೆಗೆ ಬೇಡ ಅಂತಂದರೂ ಕೂಡ ಬರುವಂತಹ ಹಲ್ಲಿಗಳು ಕೂಡ ದೂರ ಆಗತ್ತೆ. ಹಲ್ಲಿಗಳಿಗೆ ಇದರಿಂದ ಇದರ ವಾಸನೆ ಆಗೋದಿಲ್ಲ, ಹಾಗಾಗಿ ಹಲ್ಲಿಗಳು ಓಡೋಗತ್ತೆ, ಕೀಟಗಳು ಬರೋದಿಲ್ಲ, ಜಿರಳೆಗಳು ಬರೋದಿಲ್ಲ, ಸೊಳ್ಳೆಗಳು ಕೂಡ ಬ ಎಷ್ಟೊಳ್ಳೆ ಎರಡು ಟಿಪ್ಪನ್ನು ಹೇಳಿದ್ದೀನಿ ಮನೆಗೆ ಬರುವಂತಹ ಕೀಟಗಳನ್ನು ಹೊರಗಡೆ ಹಾಕಲಿಕ್ಕೆ. ಇಂತಹ ಮ್ಯಾಜಿಕ್ ಟ್ರಿಕ್ಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ.